ನಾವು ಜೋಳ ಹಸ ಮಾಡ್ಬೇಕಂತ ಇಲ್ಲಿ ಕರ್ಕೊಂಬಂದು, ಅದು ಇದು ಕರ್ಕೊಂಡು ಬಂದು ಅಷ್ಟೆಲ್ಲ ಅದಾವ. ಅವನು ನಾವು ಹೊಸ ಮಾಡಿ ಅವನು ಕೊಡಬೇಕಲ್ಲ ಮತ್ತು ಬೀಸಾಕ. ನೀನು ನೋಡಿದ್ರೆ ಇಲ್ಲಿ ಕರ್ಕೊಂಡು ಬಂದು. ಅದು ಅದಕ್ಕಲ್ವೇ ಸೀರೆ ತೊಗೊಂಬಂದನ. ಒಂದು ಸೀರೆ ಲಾಸ್ಟಿಗೆ ಉಳಿದ್ರೆ ಅದನ್ನು ಮತ್ತೆ ಸುಂದ್ರಿ ಕೊಡ್ಬೇಕಂತ. ಅದಕ್ಕೆ ನೋಡಂತೆ ಹೆಂಗೈತಂತ ಹೇಳಿ. ಅಯ್ಯ, ಆಕಿಗೇನು ಎಂತಾರ ಕೊಡು ನಡೀತೈತಿ, ಅಂಥದ ಕೊಡ್ಬೇಕು ಇಂಥದ ಕೊಡ್ಬೇಕಂತ ಏನು ಐತೇನ? ನೋಡಿ ಎಂಥ ಸಾದಾ ಸಾದಿ ಉಟ್ಕೊಂಡ ಆಕೆ ಎಂಥ ಚಂದ ಕಾಣಕತ್ತ. ಆಕಿಗೇನು ಎಂಥದಾರ ನಡೀತೈತಿ. ನೋಡು ತೋರಿಸು ಎಂಥವು ತಂದಿ. ನಿಂಗೂ ಕೊಡ್ತಾನು ಬ್ಲೌಸ್ ಹೊಲಿ ಹಾಕ್ಬಿಡೋಣಂತ, ಆಕಿ ಬೇಕಾರೆ ಹೊಲಿಸ್ಕೋವಾಳ. ಹ್ಞೂ ಸರಿ, ನೋಡೋಣ ತೋರಿಸ್ ಫಸ್ಟ್. ಕುಂದ್ರಬೇಕಲ್ಲ ಬೇ, ತೋರಿಸ್ತೀನಿ. ಅಯ್ಯೋ ಇರುವ ತೋರಿಸು, ಮತ್ತು ಜೋಳಾಸ ಮಾಡಕ್ಕೆ ಹೋಗ್ಬೇಕು. ಕುಂತ ಏನು ಮಾಡೋದೈತಿ? ಸರಿ ಸರಿ ಆತು. ಇದು ಮದುಮಗಳ ಸಾಡಿ ನೋಡಿ ಹೆಂಗೈತಿ. ಈಗ ಇಟ್ಟು ಸೀರೆ ಅದ ನೋಡು, ಅವೆರಡು ಅಕ್ಕಿವು. ಇವು ಮೂರಾಗ ನಂಗೊಂದು ನಿಂಗೊಂದು ಮತ್ತು ಎರಡು ನಾನಂತ ತೊಗೊಂಡಿದ್ನಿ. ಮತ್ತು ನಿಕ್ಕ ಬಾಕಿನ ಇಲ್ಲೇ ಅದಾಳಲ್ಲ, ಮತ್ತೆಲ್ಲ ಕೆಲಸ ಬೇರೆ ಮಾಡತ್ತಾಳ. ಅವೆಲ್ಲ ಉಳಿದಿದ್ದು ಸಾದಾ ತೊಗೊಂಬಂದನ್, ಮತ್ತು ಅವನ್ನ ಹೆಂಗೆ ಕೊಡೋದು? ಪಾಪ ಎಲ್ಲ ಹಾರಿ ಎಲ್ಲ ಆಕೆ ಮಾಡಕತ್ತಾಳ. ಅದಕ್ಕೆ ಆಕಿಗೆ ಯಾವ್ದಾರ ಒಂದು ಕೊಟ್ರಾತಂತ ನಾನು ಇದನ್ನು ನೀಲಿ ಇಟ್ಕೋತಾನೆ. ನಂಗೆ ನೀಲಿ ಭಾಳ ಚಂದ ಹೋಗ್ತತ್ಲ, ಅದಕ್ಕೆ ಆಕಿಗೂ ಹೋಗ್ತತ್ ಬಿಡು. ನಾ ಇಷ್ಟಪಟ್ಟು ತೊಗೊಂಡನ ಇದನ್ನು. ಅದಕ್ಕೆ ಸುಂದ್ರಿ, ಏ ಸುಂದ್ರಿ, ಸುಂದ್ರಿ. ಹಾಂ ಅತ್ತೆ ಬಂದೆ. ಹೇಳಿ ಅತ್ತೆಮ್ಮ, ಕರೆದ್ರ? ಇದು ಕರೆದ್ರಿ? ಒಂದು ನಿಮಿಷ ಬಾ ಇಲ್ಲಿ. ಇಲ್ಲಿ ಸೀರೆಗಳು ನೋಡ್ಬಾ ಹೆಂಗದಾವು. ಮದ್ವೆ ಸೀರೆ ನೋಡ್ಬಾ, ದಾರೆ ಸೀರೆ ಹೆಂಗೈತೆ ಅಂತ ಹೇಳಿ. ಉಳಿದಿದ್ದು ಅವ್ರ ಕಡೆನ ಅದಾವ. ಇವು ದಾರೆ ಸೀರೆ, ಆಮೇಲೆ ಅದು ಇನ್ನೊಂದು ಗೋಧಿ ಉಡಕ್ಕಿದೆ ಏನಾಯ್ತು, ಆಮೇಲೆ ಇವು ಮೂರು ನಾವು ತೊಗೊಂಡಿದ್ದು. ನೋಡ್ಬಾ ಹೆಂಗದಾವ ಅಂತ ಹೇಳಿ. ಹ್ಞೂ ಅತ್ತಿ, ಸೂಪರ್ ಅದ ಅತ್ತಿ ಕಲರ್ ಎಲ್ಲ. ದಾರೆ ಸೀರೆ ಅಂತೂ ಮಸ್ತ್ ಐತಿ. ಇದು ಗೋಧಿ ಉಡಕ್ಕಿದ್ದು ಅದು ಮಸ್ತ್ ಐತಿ. ಇದ್ರಾಗ ನೀ ಯಾವ ತೊಗೊಂಡೈತಿ? ನಿನಗೆ ಅದು ನೀಲಿ ಚಂದ ಕಾಣ್ತೈತಿ. ನೀನು ನೀಲಿ ಉಟ್ಕೋ, ಭಾರಿ ಮಸ್ತ್. ನೀನೇ ಎದ್ದು ಹೊಡಿತಿದಿ ನೀಲಿ ಉಟ್ಕೊಂಡ್ರೆ. ಅಂದ್ರೆ ಬೆಳ್ಳಗದಿಲ್ಲ, ಭಾಳ ಚಂದ ಕಾಣ್ತೈತಿ. <laughs> Thanks. ನಾನು ಅದನ್ನ ಭಾಳ ಇಷ್ಟಪಟ್ಟು ತೊಗೊಂಡಿದ್ನಿ. ಅವಾಗ ಅದು ತೊಗೊಂಬಂದಂದ, ಅದು ಚಲೋ ಕಾಣ್ತೈತೆ ಅವಾಗ ಅಂತ ಹೇಳಿ ಅದು ತೊಗೊಳಣ. ನಿನಗೆ ಇದು ತಗೋ, ಆರೆಂಜ್ ಕಲರ್ದು, ನಿಂಗೂ ಮಸ್ತ್ ಕಾಣ್ತೈತಿ. ಅಯ್ಯೋ ನನಗೆ ಯಾಕತ್ತಿ ಬೇಡ, ನಾನು ಒಂದು ತೊಗೊಂಡು ಬಂದೇನಿ, ನಾನು ಅದನ್ನ ಉಟ್ಕೋತೀನಿ. ಪಾಪ ನೀವು ಇನ್ನೂ ಯಾರಿಗೆ ಕೊಡ್ಬೇಕಂತ ತೊಗೊಂಡು ಬಂದರು, ನಾನು ಬಂದನಂತ ನನ್ನ ಸಲುವಾಗಿ ನೀವು ಅದನ್ನ ಕೊಡಕ್ಕೆ ಹೋಗ್ಬೇಡ್ರಿ, ಬೇಡ ನನಗೆ. ಸುಮ್ಮ ತೊಗೋಬೇಕಷ್ಟೇ ಅಲ್ಲ, ನೀನು ಇಲ್ಲಿ ಸುಮ್ಮನೆ ಏನು ಕೆಲಸ ಮಾಡೋಕೆ ಅದೇನು? ಹಾಂ ಹೇಳು, ನೀನು ಸೊಸಿ ಅದಿ, ನಿನಗೆ ನಿಮ್ಮ ಚಿಕ್ಕಮ್ಮ ಇಟ್ಕೋದಿದ್ರು. ನಾನು ಯಾಕೆ ಕರ್ಕೊಂಬಂದನಂದ್ರೆ ತಂಗಿ ಮದ್ವೆ ತಮ್ಮನ ಮದ್ವೆ ನೋಡಲಿ, ಹಂಗೆ ಈ ಅತ್ತಿಗೂ ಸ್ವಲ್ಪ ಹೆಲ್ಪ್ ಆತು ಅಂತ ನಂದು ಒಂದು ಉದ್ದೇಶದಿಂದ ನಾನು ಕರ್ಕೊಂಡು ಬಂದನಂತ ಅನ್ಕೊ ನೀನು. ಹಾಂ, ಅದನ್ನೆಲ್ಲ ಬಿಟ್ಟು ಮತ್ತೀಗ ಇದನ್ನು ಮಾಡ್ತೇನೆ. ಸುಮ್ಮನೆ ನೀನು ಏನು ಮುಂದೆ ಮಾತಾಡೋಕೆ ಹೋಗಬೇಡ, ನಡೆಯೋದಷ್ಟೇ ಕೆಲಸ ಮಾಡ್ಬೇಕು ಇವಾಗ. ಅದಲ್ಲ ಅದು ಅತ್ತಿ, ಒಂದು ನಿಮಿಷ ನಾನು ಮಾತು ಕೇಳಿ. ಈಗ ನನಗಿದೆಲ್ಲ ಬೇಡ ಅತ್ತಿ. ಅಲ್ವಾ? ನಿಮ್ಮ ಅತ್ತಿ ಅಷ್ಟು ತಗೋ ತಗೋ ಅನ್ನತ್ತಾಳ, ಬೇಡ ಅಂತೀಯಲ್ಲ. ಇದನ್ನು ನಾನು ತೊಗೊಳತನ, ಇದು ಬೇಕಾದ್ರೆ ನಿನಗೆ ಇದು ತಗೋ, ಅದು ಬೇಕಾದ್ರೆ ಅದು ತಗೋ, ಯಾಡ್ರ ಯಾವ್ದು ಬೇಕಾ ತಗೋ. ಹಾಂ, ಯಾಕಿಂದ ಮುಂದೆ ಯೋಚನೆ ಮಾಡ್ತಿದ್ದಿ? ಇದು ನಿಮ್ಮ ಮನೆಯಲ್ಲೇನು? ಬೇಡ ಅಜ್ಜಿ, ಅದು ನಿಮ್ಗೆ ಚಂದ ಕಾಣ್ತತಿ. ನನಗೆ ಬ್ಯಾಡ ಅಂದ್ರೆ ನೀವು ಕೇಳವಾರಿ, ನನಗೆ ಬ್ಯಾಡ ಅತ್ತಿ. ನಿನಗೆ ಇದನ್ನು ಸುಮ್ಮನೆ ತಗೊಲಿಲ್ಲ ಅಂದ್ರೆ ನಾನು ನಿನ್ನ ಜೊತೆ ಮಾತಾಡಂಗಿಲ್ಲ ನೋಡ ಸುಂದ್ರಿ. ಸುಮ್ಮನೆ ತಗೋ, ಇದು ನಿನಗೆ ಭಾಳ ಚಂದ ಹೋಗ್ತತಿ. ನೀನು ಇಲ್ಲೇ ಬರ್ತಾನಿದ್ರೆ ನಿನಗೂ ಇಂಥದ ನೀಲಿ ಕಲರ್ ತೊಗೊಂಬರ್ತಿದ್ದಿ, ನಿಂಗೂ ಮಸ್ತ್ ಕಾಣ್ತಿತ್ತು. ಬೇಕಿದ್ರೆ ಇದನ್ನ ನೀಲಿ ಕಲರ್ ತಗೋ. ಹಾಂ, ನಿನಗೆ ಯಾವ್ದು ಇಷ್ಟ ಅದು ತಗೋ, ನಿಂಗೆ ಅದೇ ತಗೋ, ಇದು ಅಂತೆಲ್ಲ ಇವು ಮೂರ ನಿಂಗೆ ಯಾವ್ದು ಬೇಕಾದ್ ತಗೋ.
ಅತ್ತಿ, ನೀವು ನನ್ನ ಮನೆ ಕರ್ಕೊಂಡು ಬಂದ ಮದ್ವೆ ಒಳಗೆ ಓಡಾಡೋಂಗೆ ಮಾಡಿ ನನಗೆ ಸೀರೆ ಕೊಡೋದ್ರಿ. ಆದ್ರೆ ನನ್ನ ತವ್ರ ಮನೆಯಿಂದ ಅಲ್ಲೇ ಮದುವೆ ಇದ್ರೂ ನನ್ನನ್ನು ಕರೆದು ಕೆಲಸ ಮಾಡಿಸ್ಕೊಂಡು ಮನೆ ಬಿಟ್ಟು ಹೊರಗೆ ಹಾಕಿದ್ರು. ಒಂದು ಸೀರೆ ಸಂಖ್ಯೆ, ಒಂದು ಬ್ಲೌಸ್ ಪೀಸು ತಗೋ ಅಂತ ಕೊಡಲಿಲ್ಲ. ಅದು ಬೇಡ, ಹೋಗೋ ಮುಂದೆ ಅರ್ಶಿನ ಕುಂಕುಮ ಹಚ್ಚಿ ಕೂಡ ಕಳಿಸ್ಲಿಲ್ಲ. ನಾನೇನು ಪಾಪ ಮಾಡಿದ್ದೀನೋ ಏನೋ ಅತ್ತೆ. ನೋಡು, ಇವಾಗ ಅದನ್ನೆಲ್ಲ ಯೋಚನೆ ಮಾಡ್ಕೊಂತ ಕುಂದ್ರಬೇಡ. ಹಾಂ, ನೀನು ಬೇಜಾರು ಮಾಡ್ಕೋಬೇಡ. ನಾನು ನಿಮ್ಮಮ್ಮ ಅಂತ ಅನ್ಕೊಂಬಿಡ್, ನೀನು ಅತ್ತೆ ಅಂತ ಯಾಕೆ ಅನ್ಕೋತಿದ್ದಿ? ನಾನು ನಿನ್ನ ಹಡದ ತಾಯಿ ಅಂತ ಅನ್ಕೊಂಬಿಡ್ ನೀನು. ಏನು ತಗೋ, ಹಿಂದೆ ಮುಂದೆ ನೋಡಬೇಡ, ಇದನ್ನ ತಗೊಂಡ ಉಟ್ಕೋ. ತಾಯಿಲಿಗೆ ಹಿಂಗೆ ಹೇಳಿದ್ರೆ ಆಗಂಗಿಲ್ಲ, ನಾನು ಕೊಡ್ತೇನೆ. ಏ ಸುಂದರಿ, ತಗೋತಿಲ್ಲವ ನೀನು? ಸುಮ್ಮ ತಗೋ, ಹಿಡ್ಕೋ ಹಿಡ್ಕೋ, ಸುಮ್ಮನೆ ಹೇಳ್ತೇನೆ ನಾನು. ಸರಿ ಅಜ್ಜಮ್ಮ, ನೀವು ಹೇಳಿದ್ಮೇಲೆ ಬೇಡ ಅನ್ನೋಕ್ಕಾಗಂಗಿಲ್ಲ. ಸರಿ, ನಾನು ತಗೋತೀನಿ. ನಾನು ಇದೇ ಸೀರೆನ ಉಟ್ಕೋತೇನೆ ಮದುವೆ ದಿನ. ಆದ್ರೆ ಮದ್ವೆಗೆ ನಾನು ಹೆಂಗೆ ಬರಲಿ ಅಂತ ಯೋಚನೆ ಮಾಡತನತ್ತಿ. ಅಲ್ಲಿ ಬಂದಮೇಲೆ ಮತ್ತು ಅಲ್ಲಿ ಜಗಳ ಆಗಬಾರ್ದಲ್ಲ ನನ್ನ ಸಲುವಾಗಿ. ಸುಮ್ಮನೆ ಯಾಕೆ ಜಗಳ ಅಂತ ಅನ್ಸತ್ತಿ. ಯಾರು ಜಗಳ ಮಾಡ್ತಾರ? ಯಾರು ಜಗಳ ಆಡಾರ? ಯಾರು? ನೀನು ನಮ್ಮ ಮನೆಯಿಂದ ಬರ್ತಾ ಇರ್ತೀಯ ಅಂದಮೇಲೆ ಅವ್ರು ನಿನಗೆ ಸತ್ಕಾರ ಮಾಡ್ಬೇಕು. ಅದು ಬಿಟ್ಟು ನಿನ್ನ ಜೊತೆ ಜಗಳ ಆಡಕತ್ತಾರ, ನಾನು ಸುಮ್ಮನೆ ಬಿಡ್ತೇನೇನು? ನಾನು ಸುಮ್ಮನೆ ಬಿಡು ಮಾತಾ ಎಲ್ಲ ತಗೋ. ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ. ನಾನೆಲ್ಲ ಮೊದಲು ಬಸಪ್ಪನಾಗ ಹೇಳಿ ನಾನು ಮುಂದೆ ಹೆಜ್ಜೆ ಇಡ್ತಾನೆ. ಹಾಂ, ಸರಿನಾ? ಸರಿ ಅತ್ತಿ, ಹಾಗೆ ಆಗಲಿ. ನನಗೂ ಈ ಮದ್ವೆ ನೋಡತನಲ್ಲ ಅಂತೇಳಿ ಖುಷಿ ಆಗತೈತಿ. ನೀನು ಹಿಂಗೆ ಖುಷಿಯಾಗಿರ. ಮಗದಾಗ ನಗು ಇದ್ರೆ ಚಂದ ಕಾಣ್ತಿದಿ. ಹಿಂಗೆ ಯಾಕೆ ಅಳಾರಂಗ ಅಳಮುಂಜಿ ಮಗ ಮಾಡ್ತಿದ್ದಿ? ಒಂದಿಟ್ನಾಗ ನೋಡೋಣ ಹೆಂಗೆ ಕಾಣ್ತಿದಿ ಅಂತೇಳಿ. ನೋಡುವ, ಹಿಂಗಿದ್ರೆ ಎಂಥ ಚಂದ ಗೊಂಬೆ ಕಂಡಂಗೆ ಕಾಣ್ತಿದಿ. ಮಗ ಉಪ್ಪು ಅಂತ ಯಾವಾಗಲೂ ಅಳಾರಂಗೆ ಮಾಡ್ಕೊಂಡು ಕುಂತ್ರ ನಿನಗೂ ಸಮಾಧಾನ ಇರಲ್ಲ, ಯಾರಿಗೂ ಸಮಾಧಾನ ಇರಂಗಿಲ್ಲ. ಸರಿ, ನೀರು ಕಾದ್ರೆ ನಾನು ಸ್ನಾನ ಮಾಡ್ತಾನ ಇವ. ಹಾಂ, ಒಲಿ ಉರಿಯಾಕತೈತ್ರಿ ಅಜ್ಜಿ, ನಾನು ನೋಡ್ತೇನೆ ನೀರು ಕಾದವನ ಅಂತೇಳಿ. ಕಾದ್ಮೇಲೆ ನಿಮ್ಗೆ ಬಕೆಟ್ ಹಾಕಿ ಬಾತ್ರೂಮ್ದಾಗ ತಂದಿಡ್ತೇನೆ, ನೀವು ಸ್ನಾನ ಮಾಡಿರಿ. ಸರಿ ಅವ್ವ, ಹಂಗಾಗಲಿ. ಅತ್ತಿ, ಈ ಸೀರೆ ಇಲ್ಲೇ ಇಟ್ಕೋರಿ ನಿಮ್ಮಂತೆಗ, ಮದ್ವೆ ದಿನ ಕೊಡುವಂತ್ರೆ. ಅಲ್ಲ, ಈಗ ಅದ್ರಾಗಿನ ಬ್ಲೌಸ್ ತಕೋ, ಹೊಲಿ ಹಾಕಿದ್ರ ಆತ. ಅವ್ವಂದು ನಿಂದು ಹೊಲಿಯಕ್ಕೆ ಬರ್ತಾನೆ, ನಾಳೆ ಕೊಡ್ತಾಳೆ ಈಗ ಮತ್ತೆ ಇವತ್ತು ಕೊಟ್ರೆ. ಅಯ್ಯೋ ಪರವಾಗಿಲ್ಲ ಬಿಡತ್ತಿ, ಪಾಪ ನಿಂಗೆ ಎಷ್ಟು ನಾನು ತೊಂದರೆ ಕೊಡಲಿ? ಅಲ್ಲ ಹುಚ್ಚಿ, ಇದೇನು ತೊಂದರೆ ಆಕತಿ? ಬ್ಲೌಸ್ ಹೊಲಿದು ತೊಂದರೆ ಏನು? ಅವ್ವನ್ ಹೊಲಿಸ್ಬೇಕಾದ್ರೆ ನಿಂದು ಹೊಲಿಸ್ತಾನ ಅಷ್ಟೇ. ಬಡ ಬಡ ಕಟ್ ಮಾಡಿ ನಾನು ತೊಗೊಂಡು ಹೋಗ್ತಾನು. ನಿನಗೆ ಹೆಂಗೆ ಬೇಕು? ಈಗ ಹಾಕೊಂಡಿಲ್ಲ ಹಿಂಗೆ ಇರಲಿ ಏನ ಬೇರೆ ಥರ ಇರಲಿ? ಹಿಂಗೆ ಇರ್ಲತ್ತಿ. ಸರಿ ಸರಿ ಆತು ಅಂತ ನಾನು ಅವ್ವಂದು ಮತ್ತು ಅದನ್ನ ಹೋಗಿ ಕಟ್ ಮಾಡಿ ಕೊಟ್ಟು ಬರ್ತೇನೆ. ಇವಾಗ ನೀ ಸ್ನಾನ ಮಾಡ್ಕೊಂಡ್ರು. ಹಾಂ, ಬಂದ್ಮೇಲೆ ಅಷ್ಟು ಸೇರಿ ಊಟ ಮಾಡೋಣಂತ. ಸರಿ ಸರಿ ಆತು. ಸರಿ ಅತ್ತಿ, ಹಂಗಾದ್ರೆ ನಾನು ಅಜ್ಜಿಗೆ ನೀರು ತೋಡ್ಕೊಡ್ತೇನೆ, ನೀವು ಹೋಗಿ ಬರ್ರಿ ಅಷ್ಟೊತ್ತಿಗೆ. ಹ್ಞೂ ಸರಿ, ಹಂಗಾಗಲಿ. ಆಮೇಲೆ ಪಟ ಪಟ ಊಟ ಮಾಡಿದಾರ ಅಂದ್ರೆ ಹಸಿರು ಮಾಡಕ್ಕೆ ಕುಂತ್ರೆ ಪಟ್ಟ ಅಂತ ಮುಗಿದಿರ್ಬೇಕು, ಹಂಗೆ ಮಾಡೋಣ್ರಿ. ಸರಿ ಅತ್ತಿ. ಅದಾವೆ ನಿನಗೆ ಚಲೋ ಹೋಗ್ತದಂತ ತೊಗೊಂಬಂದ ಆ ಕಲರ್. ಹ್ಞೂ ಮಸ್ತ್ ಐತಿ ಬಿಡು, ಅದಕ್ಕೇನಾಗೈತಿ, ಭಾರಿ ಖತರ್ನಾಕ್ ಐತಿ. ಆದರೂ ಪಾಪಲ್ಲ ಅಲ್ಲ, ಆಕೆ ಯಾಕೆ ಮಂಜ ಹಿಂಗೆ ಮಾಡ್ತಾಳ ಹುಡುಗಿಗೆ? ಎಂಥ ಒಳ್ಳೆ ಹುಡುಗಿ, ಹೇಳಿದ ಕೆಲಸ ಇಲ್ಲ ಅನ್ನಂಗಿಲ್ಲ. ಹಾಂ ನೋಡಿ, ನಾ ಬರೀ ನೀರು ಕಾಸ್ಯಾವನ ಅಂತ ಕೇರ ಬಕೆಟ್ಗೆ ಹಾಕೊಂಡು ತೊಗೊಂಬಂದು ಬಾತ್ರೂಮ್ದಾಗ ಇಟ್ಕೊಡ್ತಾನಂತ ಅಂದ್ಲು. ಇಂಥ ಒಳ್ಳೆ ಮನಸ್ಸಿರೋ ಹುಡುಗಿನ ಅದು ಹೆಂಗಾರ ಇದನ್ನ ಮಾಡ್ತದ ಇದು? ಅಲ್ಲ ಮೂದೇವಿ, ದೊಡ್ಡ ಮೂದೇವಿ ಅದಾಳ ಬಿಡಕ್ಕಿ. ಚಂದಾಗ ನೋಡ್ಕೊಂಡ್ರೆ ಎಲ್ಲ ಕೆಲಸ ಹೊರೆ ಗೀರೆ ಎಲ್ಲ ಆಕತಿ. ಅದನ್ನ ಬಿಟ್ಟು ಬರೀ ಜಗಳ ಆಡ್ತತಿ, ಬರೀ ಜಗಳ ಆಡ್ತತಿ. ಆಡ್ಬಿಟ್ಟೆನು. ಸರಿ ಹಂಗಾರೆ ನಾನು ಕೊಟ್ಟು ಬರ್ತೇನೆ. ಅದು ಹಂಗೆ ಮುಂದೆ ಯಾವಾಗಾರ ಮಾತಾಡಿದ್ರತ. ಈಗ ನನ್ನನ್ನು ಹಾರೆ ಭಾಳದಾವು, ನಾನು ಹೋಗಿ ಕೊಟ್ಟು ಕಾಸ ಬರ್ತೇನೆ ಹಂಗಾರ. ಹಾಂ ಸರಿ ಸರಿ ಆತು, ನಾನು ನೀರು ತೊಡ್ಕೊಟ್ಲಾಗ ಸ್ನಾನ ಮಾಡ್ತೇನೆ. ನನಗೂ ಒಂದೊಂದ್ಸರಿ ಹಂಗೆ ಅನ್ಸತ್ತೆ, ಪಾಪ ಅನ್ಸತ್ತೆ ಸುಂದರಿ ನೋಡಿದ್ರೆ. ಗಂಡ ಮನ್ಯಾಗರ ಚಲೋ ಅದಾಳ ಸಾಕು ಬಿಡು ಅಂತ ಅನ್ಸತ್ತೆ. ಗಂಡ ಮನ್ಯಾಗ ನೆಮ್ಮದಿ ಇಲ್ಲ ಅಂದ್ರೆ ಏನು ಮಾಡೋದು ಹೇಳು? ಈ ಕಡೆ ತವ್ರ ಮನ್ಯಾಗ ನೆಮ್ಮದಿಲ್ಲ, ಈ ಕಡೆ ಗಂಡ ಮನ್ಯಾಗ ನೆಮ್ಮದಿಲ್ಲ ಅಂದ್ರೆ ಮತ್ತೆ ಹಾಳ್ಬಾಮಿ ಬಿದ್ದ ಸಾಯ್ಬೇಕಾಕತಿ. ಅದಕ್ಕೆ ಹೆಂಗೋ ಒಟ್ಟು ಗಂಡ ಮನ್ಯಾಗಾರ ನೆಮ್ಮದಿದಾರಲ್ಲ ಅಷ್ಟೇ ಸಾಕು. ಪಾಪ ಅತ್ತಿ ಎಷ್ಟು ಒಳ್ಳೆ ಆಕಿ. ನಾನು ಬ್ಯಾಡ ಬ್ಯಾಡ ಅಂದ್ರೆ ನಂಗೊಂದು ಸೀರೆ ಕೊಡತ್ತ, ಯಾರಿಗಂತ ತೊಗೊಂಬಂದಿಲ್ಲ ಏನೋ, ನಾನು ಬಂದಂತೆ ನನಗೆ ಕೊಡಕತ್ತ. ಎಷ್ಟು ಒಳ್ಳೆ ಮನಸ್ಸೈತಿ. ಆದ್ರೆ ನಮ್ಮ ಚಿಕ್ಕಮ್ಮಗೆ ಯಾಕಂತ ಒಳ್ಳೆ ಮನಸ್ಸಿಲ್ಲ? ಆಕಿ ಯಾಕೆ ಅಷ್ಟು ಕೆಟ್ಟ ಮನಸ್ಸೈತಿ? ನನ್ನ ಕಂಡ್ರೆ ಯಾಕೆ ಹಂಗೆ ಮಾಡ್ತಾಳಾಕಿ? ಯಾಕೋ ಏನೋ. ಆ ದೇವ್ರಿಗೆ ಯಾವಾಗ ಒಳ್ಳೆ ಬುದ್ಧಿ ಕೊಡ್ತಾರೆ ಅನ್ನೋದು ನನಗೆ ಗೊತ್ತಾಗವಲ್ತು. ನಾನು ಹಿಂಗೆ ಹೋಗ್ಬೇಕಾಗತ್ತೋ ಏನೋ. ನೀರು ಇನ್ನೂ ಕಾದಿಲ್ಲ, ಇನ್ನೂ ಸ್ವಲ್ಪ ಕಾಯನಂದ್ರೆ ಅಜ್ಜಿಗೆ ನೀರು ಹಾಕೊಡ್ಬೇಕು. ಮತ್ತು ಬ್ಲೌಸ್ ಅದೇ ಕೊಲ್ಸತ್ತಾಳತ್ತಿ. ಎಷ್ಟಾದರೂ ಒಳ್ಳೆ ಮನಸ್ಸಿರಬಾರ್ದು. ನನಗಾದರೂ ಮನಸ್ಸಿಗೆ ಬಹಳ ಒಂಥರ ಬೇಜಾರ, ಸಂಕಟ ಸಂಕಟ ಆಗತ್ತೆ. ನಾನು ಯಾಕೆ ಹಿಂಗಾದೆ, ನಾನು ಯಾಕೆ ನನ್ನ ಜೀವನ ಹಿಂಗಾತು ಅನ್ನೋಂಗೆ ಅನ್ಸತ್ತಿತ್ತು. ಇಲ್ಲಿ ಬಂದಮೇಲೆ ಅವ್ರು ನನ್ನ ಅಮ್ಮನ ಅನ್ನೋನಂತೆ ಅಂದದಕ್ಕೆ ಕಾರಣ ಅವ್ರು ನನಗೆ ಅಮ್ಮನ ಆದಂಗೆ ಅನ್ಸತ್ತಾರ. ಯವ್ವ ಸುಂದ್ರಿ, ನೀರು ತೊಗೊಂಬಂದೇನೆ ಯವ್ವ? ಹಾಂ ಅಜ್ಜಿ ತೊಗೊಂಡು ಬರ್ತೀನಿ. ಅವು ಸ್ವಲ್ಪ ಕಾದಿದ್ದು, ಜೋರು ಉರಿ ಐತ್ಲಾ, ತಡಿ 2 ನಿಮಿಷ ತೊಗೊಂಡೋಗಿನ ಬರ್ತಾನೆ ಬಕೆಟಿಗೆ ಹಾಕೊಂಡ. ಅಯ್ಯೋ ಹೌದನ, ಸರಿ ಸರಿ, ಅಷ್ಟೇ ಇರ್ಲಿ ತೊಗೊಂಬರ್ಬೇಕಲ್ಲವ್ವ. ಮತ್ತೆ ಹೆಂಗಾರು ತಣ್ಣೀರು ಮಿಕ್ಸ್ ಮಾಡ್ಕೋಬೇಕ, ಅಷ್ಟೇ ಇದ್ರೂ ಹಂಗೆ ಮಾಡಿಬಿಡ್ತೀನಿ. ಹ್ಞೂ ತೊಗೊಂಬ, ಅಷ್ಟೇ ಸಾಕಿಲ್ಲ ಅಂದ್ರೆ. ಸರಿ ಅಜ್ಜಮ್ಮ. ಬಕೆಟ್ ತೊಗೊಂಬಂದು ಅಜ್ಜಿಗೆ ತೋಡ್ಕೊಡ್ಬೇಕು. ಇನ್ನೂ ಸ್ವಲ್ಪ ಕಾಯಿಲಿ ಪಾಪ. ಹ್ಞೂ ಎಷ್ಟು ಒಳ್ಳೆಯವ್ರು ಅದಾರ ಅವರೆಲ್ಲ. ಒಳ್ಳೆಯವ್ರಿಗೆ ಯಾವಾಗಲೂ ಒಳ್ಳೇದಾಗುವಂಗೆ ನಾವು ನೋಡ್ಕೋಬೇಕು. ಹ್ಞೂ Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರಾಕತ್ತಾವು, ಇಷ್ಟ ಆಗತ್ತಾವ ಅನ್ಕೊಂಡಿನಿ. ವ್ಯೂಸ್ ಇನ್ನೂ ಜಾಸ್ತಿ ಬರಲಿ, ಏನಿಲ್ಲ ಅಂದ್ರೆ ಒಂದು 5,000 ಆದರೂ ವ್ಯೂಸ್ ಬರಲಿ ಅಂತ ಕೇಳ್ತೀನಿ. 5,000 ಇಲ್ಲ ಅಂದ್ರೆ 3,000 ಆದರೂ ಬರಲಿ. ಸೊ ಬರೀ 1,000 ವ್ಯೂಸ್ ಬರೋಕ್ಕೆ ತುಂಬ ಬೇಜಾರಾಗುತ್ತೆ. ನಾನು ಏನಿಲ್ಲ ಡೈಲಿ ನಿಮಗೋಸ್ಕರ 2 ವೀಡಿಯೋಸ್ ಮಾಡಿ ಹಾಕ್ತೀನಿ. 2 ವಿಡಿಯೋ ಹಾಕಿದ್ರು ಕೂಡ ವ್ಯೂಸ್ ತುಂಬಾ ಕಡಿಮೆ ಬರ್ತಾಯಿದೆ. 1,000 ಮಿನಿಮಮ್ ಅಂದರೆ ಬರೀ 1,000 ಬರುತ್ತೆ. 2,000 ಇಲ್ಲ 3,000 ಆದರೂ ಸೊ ನನಗೂ ಖುಷಿ ಆಗುತ್ತೆ. ನಾನು ಇಷ್ಟು ಕಷ್ಟಪಟ್ಟು ಹುಡುಗನ ಕರ್ಕೊಂಡು ವಿಡಿಯೋ ಮಾಡಿ ಹಾಕೋದಕ್ಕೂ ಕೂಡ ಏನೋ ಒಳ್ಳೇದಾಗುತ್ತೆ ಅಂತ. ಆದರೆ ಬಟ್ ಯಾರು ಜಾಸ್ತಿ ನೋಡ್ತಾ ಇಲ್ಲ. 3,000 ಸಬ್ಸ್ಕ್ರೈಬರ್ಸ್ ಇದ್ದರೂ ಕೂಡ ಅದರಲ್ಲಿ ನೋಡೋದು 1,000 ಅಷ್ಟೇ, ಅದಕ್ಕಿಂತ ಜಾಸ್ತಿ ನೋಡಲ್ಲ. ಕತೆ ತುಂಬ ಚೆನ್ನಾಗಿದೆ ಅಲ್ವಾ, ಕತೆ ಚೆನ್ನಾಗಿದ್ಮೇಲೆ ಯಾಕೆ ನೋಡ್ತಾ ಇಲ್ಲ, ಅದೇ ನನಗೆ ಗೊತ್ತಾಗ್ತಾ ಇಲ್ಲ. It's okay. So please ಜಾಸ್ತಿ ನೋಡಿ. ವ್ಯೂಸ್ ನನಗೇನಿಲ್ಲ ಅಂದರೂ 2,000 ಮೇಲೆ ಬರಲಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು UK cartoon serial Kannada ಚಾನಲಲ್ಲಿ ಹಳ್ಳಿ ರೈತನ ಬಡ ಜೀವನದ ಕತೆ ಬರ್ತಾ ಇದೆ, ಅದನ್ನು ಕೂಡ ನೋಡಿ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ಜೀವನದಲ್ಲಿ ಕಷ್ಟನೇ ಕಂಡಿರುವಂಥ ಒಂದು ಹುಡುಗಿಯ ಕತೆ ಕೂಡ ಬರ್ತಾ ಇದೆ, ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.